ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ವೆಹಿಕಲ್ ಅಂದರೆ ವಾಹನ ತೊಗೊಂಡು ಬಂದಿದ್ದೀವಿ. ಹಾಗೆ ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಯಸ್ಸಲ್ಲಿ ಹೇಳಿದ್ದಾರೆ. ಆದರೆ ಹೇಳೋಕಂದ್ರೆ ಮೊದಲು ತುಂಬ ಜನ ನನಗೆ ರಾಶಿ ಮಿಷಿನ್ಗೋಸ್ಕರ ಒಂದು ವಾರದಲ್ಲಿ ಹಲವಾರು ಜನಗಳು ಅಂದ್ರೆ ಒಂದು ಮಿನಿಮಮ್ ಒಂದು 15 ಜನಗಳು ಕಾಲ್ ಮಾಡಿದ್ರಿ. ಇವತ್ತು ನಿಮಗೋಸ್ಕರ ರಾಶಿ ಮಿಷಿನ್ ಬಂದಿದ್ರೆ ಯಾರಾದರೂ ಇದ್ರ ಬಗ್ಗೆ ತಿಳ್ಕೊಬೇಕಾದ್ರು ತಗೊಳ್ಳೋರಿದ್ರಂದ್ರೆ ಕೆಳಗಡೆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗಾದರೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಒಂದು ಸಲ ಕೇಳಿಸ್ಕೊಂಡ್ಬಿಡಿ.
ಮಿಷಿನ್ ಬಿಲ್ಡ್ ಸರ್, ಮಾಡಲ್ ಯಾವ್ದು ರೀ ಇದು?
2017 ಮಾಡಲ್ಲು.
2017. ಓನರ್ಶಿಪ್ ಸರ?
ಏನು ಸರ್?
ಓನರ್ ನೀವು ಫಸ್ಟ್ ತೊಗೊಂಡಿದ್ದೀರಾ ಮತ್ತು ಏನು ಯಾರ ಕಡೆ ನೀವು second hand ತೊಗೊಂಡಿದ್ದು?
Second owner, second owner.
Second owner ಗಾಡಿ ಸರ್. ಓಕೆ ಓಕೆ ಸರ್, ಯಾವ್ಯಾವ ಬೆಳೆಗಳು ಹಾಕ್ತಾರೆ ಸರ್? ಗೊಂಜಾಳ ಮತ್ತು ಯಾವ್ದು
ರಾಗಿ, ಜೋಳ, ಸಜ್ಜೆ.
ಅಂದರೆ ಎಲ್ಲ ಟೈಪ್ ಆಗುತ್ತೆ ರೀ ಆಲ್ಮೋಸ್ಟ್?
ಉದ್ದು, ಅಲಸಂದಿ.
ಹಾಂ ಹಾಂ, ಅಂದರೆ ಆಲ್ಮೋಸ್ಟ್ ಎಲ್ಲ ಟೈಪ್ ಹಾಕುತ್ತೆ ಅನ್ನೋ ಅರ್ಥ ಅದ. ಓಕೆ ಓಕೆ ಸರ್, ಇದೇನು ಟ್ಯಾಕ್ಟ್ರ್ ಅಟ್ಯಾಚ್ಮೆಂಟ್ ಅದೇನು ರೀ, ಇಂಜನ್ ಇದೆ ಅದ್ರ ಕೂಡ?
ಟ್ಯಾಕ್ಟ್ರ್ ಅಟ್ಯಾಚ್ಮೆಂಟ್ ಸರ್ ಅದು.
ಓಕೆ, ಟ್ಯಾಕ್ಟ್ರ್ ಅಟ್ಯಾಚ್ಮೆಂಟ್ ಐತಲ್ಲ. ಓಕೆ ಓಕೆ ಸರ್, ಇಲ್ಲ ಮಿಷಿನ್ ಹೆಂಗೈತೆ, ಕಂಡೀಷನ್ ಚಲೋ ಐತಲ್ಲ ರೀ?
ಕಂಡೀಷನ್ ಐತ್ರಿ ಮಿಷಿನ್.
ಎಲ್ಲರ ಜಂಗ್ ಹಿಡ್ದಿದ್ದು, ತುಕ್ಕು ಹಿಡ್ದಿದ್ದು ಏನು ರೀ?
ಏನೇನಿಲ್ಲ, ಈಗ ಅದು ಅದ್ರ ಫೋಟೋದಾಗ ಹೆಂಗೈತೋ ಹಂಗೆ ಐತೆ machine.
ಹಾಂ ಹಾಂ ಸರ್, Okay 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 sir, ಒಳ್ಳೆಯ ಟ್ಯಾಕ್ಟ್ರಿಗೆ ಅಟ್ಯಾಚ್ಮೆಂಟ್ ಅಂತ ಹೇಳಿದ್ರಲ್ಲ ರೀ. ಓಕೆ ಓಕೆ ಸರ್, ಇರೋದು ಲೊಕೇಶನ್ ಎಲ್ಲಿದ್ರಿ ಇದು?
ಹ್ಞೂ, ಟ್ಯಾಕ್ಟ್ರ್ ಅಟ್ಯಾಚ್ಮೆಂಟ್. ಲೊಕೇಶನ್ ವಿಜಯನಗರ ಜಿಲ್ಲೆ, ಕೂಡ್ಲಿಗಿ ತಾಲೂಕಿನ ಸಿದ್ದಾಪುರ ಗ್ರಾಮ.
ಸಿದ್ದಾಪುರ ಗ್ರಾಮ ಐತೆ. ಓಕೆ ಸರ್, ಆಯ್ತು ಸರ್, ಪ್ರೈಸ್ ಏನಾಯ್ತು ಸರ್ ಫೈನಲಾಗಿ?
ಹ್ಞೂ ಸರ್. ಪ್ರೈಸು 1.40 ಹೇಳ್ತೀವಿ ಸರ್.
ನೋಡಿ ಹೇಳ್ರಲ್ಲ, 1.40 ಅಂದ್ರೆ ಭಾಳ ಆಗೋದಿಲ್ಲ ರೀ.
ಒಂದು ಸ್ವಲ್ಪ ಒಂದು 5-10 ಸಾವಿರ ಹೆಚ್ಚು ಕಡಿಮೆ ಕೊಡೋಣ ಸರ್.
ಆಯ್ತು ಸರ್, ಹಾಕಿರ್ತೇನೆ ಸರ್. ಹಂಗಾರೆ ಯಾರು ಫೋನ್ ಹಚ್ಚಿರಿ ಮಾತಾಡಿರಿ, ಮಾರಿದ ಮ್ಯಾಗ ಫೋನ್ ಹಚ್ಚಿರಿ, ನಂಬರ್ ತೆಗೀರಿ ಸರ್, ಇಲ್ಲಿಕಂದ್ರೆ ನಿಮಗೆ ಕಂಟಿನ್ಯೂ ಕಾಲ್ ಬರ್ತಿರ್ತಾವೆ ರೀ.
ಹಾಂ.
ಓನರ್ ವಯಸ್ಸಲ್ಲಿ ರಾಶಿ ಮಿಷಿನ್ ಬಗ್ಗೆ ಕೇಳ್ಕೊಂಡ್ರೆ ಅನ್ಕೊತೀನಿ. ಒಂದು ವೇಳೆ ನಿಮಗೆ ತಿಳಿಯದೆ ಹೋದರೆ ಕೆಳಗಡೆ ಮಾಲಕರ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿದರೆ ನಿಮಗೆ ಪ್ರತಿಯೊಂದು ಇಂಚ್ ಇಂಚ್ ಮಾಹಿತಿ ಕೊಡ್ತಾರೆ. ಇನ್ನು ಎಕ್ಸ್ಟ್ರಾ ನೀವು ವಿಡಿಯೋ ರಾಶಿ ಮಿಷನ್ ಫೋಟೋ ಕೂಡ ತರಿಸ್ಕೋಬೋದು. ಹಾಗೆ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕೆ ಹೋಗ್ಬೇಡಿ. ಯಾರಾದರೂ ತೊಗೊಳ್ಳೋರು ಇದ್ರೆ ಪಕ್ಕ ಅಂಥವ್ರು ಕಾಲ್ ಮಾಡಿ, ಯಾಕಂದ್ರೆ ಅವ್ರದ್ದು ಕೆಲಸ ಇರ್ತಾವೆ, ಅವ್ರಿಗೂ ತುಂಬ ಬೇರೆ ಬೇರೆ ಕೆಲಸಗಳು ಇರೋದ್ರಿಂದ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋದ್ರಿಂದ ಅವರು ಅದಕ್ಕೆಲ್ಲ ರೆಸ್ಪಾನ್ಸ್ ಮಾಡೋಕ್ಕಾಗಲ್ಲ. ನಿಮ್ಮ ಹತ್ರ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ನಲ್ಲಿ ಸೆಂಡ್ ಮಾಡ್ಬೋದು, ನಿಮ್ಮಲ್ಲಿ ಕುಂತ್ಕೊಂಡು ಮಾರಾಟ ಮಾಡ್ಬೋದು.